ಮೊಟ್ಟೆ ಕೋಳಿ, ಎರಡು ಮೊಟ್ಟೆ ಕೋಳಿಗಳು.
ಮೊಟ್ಟೆ ಕೋಳಿ. ನಮ್ಮ ಹೆಸರು ಶಂಕರ್ ಅಂತ. ನಮ್ಮದು ತಮಿಳ್ನಾಡು, thally ಅಂತ ನಮ್ಮ ಊರ ಹೆಸರು. ಪಕ್ಕದಲ್ಲಿ ವಿಲೇಜ್ ಬಳೇರಪಲ್ಲಿ ಅಂತ ಅಲ್ಲಿ ಫಾರಮ್ ಇರೋದು. ಬೆಂಗಳೂರಿಂದ ಒನ್ ಅವರ್.
ಸ್ನೇಹಿತರೆ, ಇದು thally, ತಮಿಳುನಾಡಿನ thally ಅಂತ ಹೇಳಿ. ಆ thally ಊರಿಂದ ಈ ಏನು ಕೋಳಿ ಫಾರಂ ಇದೆ, ಇದು ಒಂದು ಕಿಲೋಮೀಟರ್ ಆಗುತ್ತೆ. ಆ ರಸ್ತೆಯಲ್ಲಿ ನಾವು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಕೋಳಿ ಫಾರಂನ ನಮ್ಮ ಸ್ನೇಹಿತರು ಇವರು Shankar Babu ಅಂತೇಳಿ,
Shankar, N S P poultry farm.
N S B poultry farm. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ತಳಿಯಿಂದ ಲೆಫ್ಟ್ ನಾವು ತಗೊಂಡಲ್ಲ, ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಈಗ ನಾವು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆಗ್ಬೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಮಗೆ ಆ ಕೋಳಿಯ ಫಾರಂನಲ್ಲಿರುವಂಥ ನೋಡಿ, ಈ ದೇವಸ್ಥಾನ ನೋಡಿ, ಇದು ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಇದು.
ಇಲ್ಲಿ ದೇವಸ್ಥಾನ ಇದೆ, ವೀರಭದ್ರ ಸ್ವಾಮಿ ದೇವಸ್ಥಾನ.
ಇಲ್ಲಿಂದ ಇದೇ ರೋಡಲ್ಲಿ ಮುಂದೆ ಹೋದ್ರೆ ಕೋಳಿ ಫಾರಂ ಸಿಗುತ್ತೆ. ಪ್ಯೂರ್ ಆ ಒಂದು ಏನು ಕ್ವಾಲಿಟಿ ಇರುತ್ತೆ, ಆ ಒಂದು ಹುಂಜಗಳು ಸಿಗುತ್ತೆ. ಬನ್ನಿ ನೋಡೋಣ. ನೋಡಿ, ಇವಾಗ ಗೇಟ್ ತೆಗಿತಾ ಇದ್ದಾರೆ. ಆ ಗೇಟ್ ತೆಗಿತಿದ್ದಂಗೆನೆ ಏನು ಗಲಾಟೆ ಅಂದ್ರೆ, ಕಾಲು ಗಂಟೆ ಲೇಟ್ ಆಗೋಯ್ತಂತೆ ಇವಕ್ಕೆ ಲಂಚ್ ಕೊಡಕ್ಕೆ. ಅದಕ್ಕೆ ಈ ಮಟ್ಟಕ್ಕೆ ಗಲಾಟೆ ಮಾಡ್ತಾ ಇದ್ದಾವೆ. ನಮ್ಗೆ ಯಾಕೆ ಇಷ್ಟು ಲೇಟ್ ಮಾಡಿದ್ದೀರಾ, ನಮ್ಗೆ ಬೇಗ ಲಂಚ್ ಕೊಡಿ ಅಂತ ಹೇಳಿ ಗಲಾಟೆ ಮಾಡ್ತಿದ್ದಾರೆ. ಯಾಕೆ ಇವತ್ತು ಲೇಟ್ ಆಯಿತು ಅಂದರೆ ಒಂದು ಒಂದು ಹದಿನೈದು ನಿಮಿಷ ಲೇಟ್ ಆಗಿದೆ ಅಷ್ಟೇ. ಯಾಕಂದರೆ ಶಂಕರ್ ಅವರು ನಮ್ಮನ್ನು ಪಿಕ್ ಮಾಡಕ್ಕೆ ಬಂದ್ಬಿಟ್ಟಿದ್ರು ಆನೇಕಲ್ಗೆ. ಹಾಗಾಗಿ ಒಂದು ಕಾಲು ಗಂಟೆ ಲೇಟ್ ಆಯ್ತು ಅಷ್ಟೇ. ಅದಕ್ಕೆ ಫುಲ್ಲು ಗಲಾಟೆ. ಈ ನೋಡಿ, ಒಳಗಡೆ ಅವರು ಈ ಬಕೆಟ್ಗಳು ತಗೊಂಡೋಗಿ ಅಲ್ಲಿ ಒಳಗಡೆ ಫೀಡ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಅರ್ಜೆಂಟ್ ಅಂದರೆ ಹೊರಗಡೆ ಬಂದು ಬಕೆಟ್ಗೆ ಬಾಯ್ ಆಗ್ತಾ ಇದ್ದಾವೆ ನೋಡಿ. ಬಟ್ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಸಖತ್ ಆಕ್ಟಿವ್ ಇದ್ದಾವೆ ಈ ಕೋಳಿಗಳು, ಹುಂಜಗಳು ಸಖತ್ ಆಕ್ಟಿವ್ ಇದ್ದಾವೆ, ಫೈನ್ ಆಗಿದ್ದಾವೆ ಮಾತ್ರ. ನೋಡಿ, ಖರೀದಿ ಮಾಡೋರು ಡೈರೆಕ್ಟಾಗಿ ಇಲ್ಲಿಗೆ ಬಂದು ನೋಡಿಕೊಂಡು ಈ ಫೀಡ್ಸ್ ಯಾವ ಥರ ಕೊಡ್ತಾರೆ, ಏನು ಎತ್ತ ಎಲ್ಲನೂ ಇವ್ರ ಹತ್ರ, ಶಂಕರ್ ಅವ್ರ ಹತ್ರ ಮಾಹಿತಿ ತಗೊಂಡು ಆರಾಮಾಗಿ ಇದನ್ನು ಸಾಕಾಣಿಕೆ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಸಕ್ಸಸ್ ಆಗ್ಬೋದು. ಸುಮಾರು ಎರಡು ಸಾವಿರ ಕೋಳಿ ಈಗ ಒಂದು ಬ್ಯಾಚ್ ಇರೋದು, ಮೂರು ಸಾವಿರ ಇತ್ತಂತೆ. ಮೊನ್ನೆ ಮೊನ್ನೆ ಏನೋ ಒಂದು ಸಾವಿರ ಕೋಳಿ ಯಾರೋ ತಗೊಂಡೋದ್ರು ಅಂತೇಳಿ ಎರಡು ಸಾವಿರ ಕೋಳಿ ಇದ್ದಾವೆ ಈಗ. ಈ ಬ್ಯಾಚ್ ಮುಗಿದ್ರೆ ಮತ್ತೆ ಅವರು ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾರೆ.
ಫಾರ್ಮಲ್ಲಿ ಮೊಟ್ಟೆ ಇಡೋ ಕೋಳಿ ಇದೆ, ಒಂದು ಸಾವಿರ ಮೊಟ್ಟೆ, ಸಾವಿರ ಕೋಳಿ ಇದೆ ಮೊಟ್ಟೆ ಇಡೋದು. ಒಂದು ವರ್ಷಕ್ಕೆ ಬಂದು ಇನ್ನೂರ ಇಪ್ಪತ್ತು ಮೊಟ್ಟೆ ಇಡುತ್ತೆ. ಡೈಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ಇಡುತ್ತೆ ಇಡ್ತಾ ಇರುತ್ತೆ. ಕೋಳಿ ಬಂದು ಒಂದು ಕೆ ಜಿ ನಲ್ವ ನಾನ್ನೂರು ಗ್ರಾಮ್ ಬರುತ್ತೆ. ಹುಂಜ ಬಂದು ಅದು ಒಂದು ಸಾವಿರ ಇದೆ, ಅದು ಒಂದು ಮುಕ್ಕಾಲಿಂದ ಎರಡು ಕೆ ಜಿ ಬರುತ್ತೆ. ಆರು ತಿಂಗಳಾಗಿದೆ ವಯಸ್ಸಿಗೆ ಅದಕ್ಕೆ. ಟೇಸ್ಟ್ ಚೆನ್ನಾಗಿದೆ. ಊರಲ್ಲಿರೋ ನಾಟಿ ಕೋಳಿಗಿಂತ ಪರ್ಫೆಕ್ಟ್ ಆಗಿದೆ. ಈಸ್ಕೊಂಡೋಗಿರೋರು ಒಂದು ತಗೊಂಡೋಗಿ ತಿರ್ಗಾ ಬತ್ ಮತ್ತೆ ಮತ್ತೆ ಬರ್ತಾ ಇರತ್ತೆ. ಹತ್ತು ಕೋಳಿ ಹದಿನೈದು ಕೋಳಿ ಸಾಕೋಕೆ ಈಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಕೋಳಿ ಹೆಸರು ನಾಟಿ ಕೋಳಿ ಸೋನಾಲಿ ಅಂತ ಹೆಸರು ಅದಕ್ಕೆ. ಎರಡು ಸಾವಿರ ಕೋಳಿ ಇದೆ ನಮ್ಮದು. ಸೊ ಕೋಳಿ ಹೆಸರು ಸೋನಾಲಿ ಅಂತ. ಮೊಟ್ಟೆ ಕೋಳಿ ಒಂದು ಸಾವಿರ ಇದೆ, ಹುಂಜ ಒಂದು ಸಾವಿರ ಇದೆ. ಚಿಲ್ಲರೆನೂ ಕೊಡ್ತೀವಿ, ಒಂದು ಎರಡು ಕೊಡ್ತೀವಿ, ಹತ್ತು ಕೋಳಿನೂ ಕೊಡ್ತೀವಿ, ಸಾವಿರನೂ ಕೊಡ್ತೀವಿ. ನೀವು ಮನೆಯಲ್ಲೂ ಸಾಕೋಬೋದು, ಮೊಟ್ಟೆಗಳಿಗೆ ಯೂಸ್ ಆಗುತ್ತೆ. ಒಳ್ಳೆಯ ಕ್ವಾಲಿಟಿ ಇದೆ ಮೊಟ್ಟೆ. ನಲ್ವತ್ತೈದು ಗ್ರಾಮ್ ಬರುತ್ತೆ ಮೊಟ್ಟೆ ಬಂದು.
ಯಾರು ಬಂದು ನಿಮ್ಮ ಹತ್ರ ಖರೀದಿ ಮಾಡ್ತಾರೆ ಕೋಳಿ, ಒಂದು ಒಂದು ಐವತ್ತು ಕೋಳಿ ತಗೊಂಡ್ರು ಅಂದ್ಕೊಳ್ಳಿ, ಈಗ ಅವ್ರಿಗೆ ಫೀಡ್ಸ್ ಬೇಕಾಗುತ್ತೆ.
ಹಾಂ ಹಾಂ
ಫೀಡ್ಸ್ಗಳು ಯಾವ ಥರ ತಗೋಬೇಕು?
ಸರ್, ಫೀಡ್ಸು ನಾವೇ ಕೊಡ್ತೀವಿ. ಆ ಫೀಡ್ಸಲ್ಲಿ ಏನಿದೆ ಅಂದರೆ ನಾಟಿ ಕೋಳಿ ಫೀಡ್ ಇದು, ಬೈಲರ್ ಫೀಡ್ ಅಲ್ಲ ಇದು. ನಾಟಿ ಕೋಳಿಗೆ ಏನು ಊರಲ್ಲಿ ಏನು ಮೇಯಿಸ್ತಾರೋ ಅದು ಸೇಮ್ ಫೀಡು. ನಾವು ಮುಸುಕು ಜೋಳ, ಜೋಳ, ಗೋಧಿ, ಸೋಯಾಬೀನು, ಆಮೇಲೆ ಇನ್ನು ವೈಟ್ ಜೋಳ ಬರುತ್ತೆ ಇದು, ಇನ್ನೂ ಒಂದು ಕಾಳು ಬರುತ್ತೆ, ಅದು ಐದು ಮಿಕ್ಸ್ ಮಾಡಿ ನಾವು ಅದು ಫೀಡ್ ಮಾಡೋದು ಇದಕ್ಕೆ. ಈ ಬೈಲರ್ ಫೀಡ್ ಅಲ್ಲ ಇದು. ಬೈಲರ್ ಫೀಡ್ ಅಂದರೆ ಮೆತ್ತಗೆ ಬಂದ್ಬಿಡುತ್ತೆ, ಅದು ಅದು ಸ್ಮೆಲ್ ಬರುತ್ತೆ. ಇದು ಸ್ಮೆಲ್ ಏನು ಬರಲ್ಲ, ಕಮ್ ಅಂತ ಇರುತ್ತೆ. ಅದಕ್ಕೆ ನಾಟಿ ಕೋಳಿ ಫೀಡ್ ಮಾತ್ರ ಇದಕ್ಕೆ ಹೆಸರನ್ನು ಇಟ್ಟಿರೋದು.
ಈಗ ಅವೆಲ್ಲವೂ ನೀವು ಹೇಳಿದ್ರಲ್ಲ ಅಷ್ಟು ಸೇರಿ ಒಂದು ಫೀಡ್ ಅದು ಮಿಕ್ ಮಿಕ್ಸ್ ಮಾಡಿರೋದು,
ಒಂದು ಒಂದು ಫೀಡ್ ಒಂದು ಫೀಡು ಐದು ಐಟಮ್ ಇರುತ್ತೆ. ಆಮೇಲೆ ಮೇ ಪೌಡ್ರು ಅದಕ್ಕೆ ಕ್ವಾಲಿಟಿ ಬರೋಕೆ ಕಾ ಏನು ಇಲ್ದಿರೋ ಬರೋಕೆ ಪೌಡ್ರು ಮಿಕ್ಸ್ ಮಾಡ್ತಾರೆ.
ಯಾವುದೇ ರೋಗ ರುಜಿನ ಏನು.
ಏನು ಬರ್ದಿರೋದಕ್ಕೆ ಪೌಡ್ರ್ ಮಿಕ್ಸ್ ಮಾಡ್ತಾರೆ. ಇವಾಗ ಎನರ್ಜಿ, ಪೌಡ್ರ್ ಅಂದರೆ ಎನರ್ಜಿ ಬರೋಕ್ಕೆ.
ಹಾಂ,
ಇವಾಗ ನಾವು ಹಾಲು ಆ ಥರ ಮನೇಲಿ ತಗೊಂಡಿವಲ್ಲ, ಅದಕ್ಕೆ ಕೋಳಿಗೆ ಎನರ್ಜಿ ಬೇಕು.
ಎನರ್ಜಿ
ಲಿವರ್ ಟಾನಿಕ್ ಟಾನಿಕ್ ಮಾತ್ರ ಕೊಡ್ತೀವಿ ಅಷ್ಟೇ, ಇನ್ನೇನು ಬೇರೆ ಏನು ಟಾನಿಕ್ ಕೊಡಬೇಕು ಕೊಡಬೇಕಾಗತ್ತೆ.
ಸಪ್ರೇಟಾಗಿ ಲಿವರ್ ಟಾನಿಕ್ ಒಂದು. ಹ್ಞೂ, ಅದು ಯಾವಾಗ ಕೊಡೋದು?
ಅವು ಡೈಲಿ ಕೊಡಬೇಕು.
ಹ್ಞೂ,
ನೂರು ಲೀಟ್ರಿಗೆ ನೂರು ಮಿಲ್ ನೂರು ಎಮ್ ಎಲ್ ನೀರಲ್ಲಿ ಮಿಕ್ಸ್ ಮಾಡೋದು, ಅದು ಕುಡಿಯೋದು ನೀರಲ್ಲಿ ಕೊಡ್ತೀವಿ ಅಷ್ಟೇ.
ನೀರಲ್ಲಿ ಮಿಕ್ಸ್ ಮಾಡಿಬಿಡೋದ? ನೀರೇನು ಕೊಡ್ತೀರಾ ಅದಕ್ಕೆ ಮಿಕ್ಸ್ ಮಾಡಿ ನೀರು ಹಾಕಿ ಕೊಡೋದು.
ನೂರು ಲೀಟ್ರಿಗೆ ನೂರು ಎಮ್ ಎಲ್ ಮಾತ್ರ ಕೊಡ್ತೀವಿ ಅಷ್ಟೇ.
ಹ್ಞೂ,
ಮಿಕ್ಕಿದ್ದು ಏನು ಇದಕ್ಕೆ ಕಾಯಿಲೆ ಇದು ಅಂಥದ್ದು ಏನೂ ಬರೋಲ್ಲ.
ಮತ್ತು ಇದು ಸರ್ ಮಾಂಸಕ್ಕೆ ಇದನ್ನು ಬಳಸಿದ್ರೆ ಏನು ಟೇಸ್ಟ್ ಹೇಗೆ ಇದು?
ಸರ್, ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಒಂದು ತಿಂಗಳಿಂದ ಕೊಡ್ತಾಯಿದ್ದೀವಿ. ಅವರು ಒಂದು ಕೋಳಿ ಫಸ್ಟು ಶ್ಯಾಂಪಲ್ ನೋಡ್ತೀವಿ, ಆಮೇಲೆ ನಾವು ತಗೊಂಡೋಗಿ ಅಂತ ಊರು ಬಂದು ಬರ್ತಾರೆ. ಒಂದು ಕೋಳಿ ತಗೊಂಡೋಗಿ ಆಮೇಲೆ ಐದು ಆರು ಎಂಟು ಈ ಥರ ತಗೊಂಡೋಗ್ತಾರೆ. ತಿನ್ಬಿಟ್ಟು ಟೇಸ್ಟ್ ನಾಟಿ ಕೋಳಿ ಊರಲ್ಲಿ ಹುಡ್ಕೋದಕ್ಕಿಂತ ಇದು ಸೂಪರಾಗಿದೆ ಅಂತ ಹೇಳ್ತಾರೆ ಅವರು. ಇದು ಚೆನ್ನಾಗಿದೆ, ನಮ್ಗೆ ಊರಲ್ಲಿ ಒಂದು ಎರಡು ಹುಡ್ಕೋದಕ್ಕಿಂತ ಇಲ್ಲಿ ಬಲ್ಕಾಗಿ ಎಷ್ಟು ಬೇಕಾದರೂ ಯಾವ ಥರ ಕ್ವಾಲಿಟಿ ಬೇಕಾದರೂ ಕಲರ್ ಬೇಕಾದರೂ ಸಿಗುತ್ತೆ. ಐದು ಕಲರ್ ಇದೆ ಸರ್, ಇದು ಐದು ಕಲರ್ ಬರುತ್ತೆ. ನಿಮ್ಗೆ ಯಾವ ಕಲರ್ ಬೇಕಾದರೂ ಕೊಡ್ತೀವಿ. ಒಂದೇ ಅದು ಸೋನಾಲಿ ಅಂತ ಹೆಸರು.
ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ತಿನ್ನೋದು ಕೇಳೋದಕ್ಕಿಂತ ಬೇರೆ ಊರುಗಳವ್ರು ಬಂದು ಸುಮಾರು ಒಂದು ಮೂವತ್ತು ಊರವ್ರು ಬರ್ತಾರೆ. ಆ ಒಂದೊಂದು ಎರಡು ಮೂರು ನಾಲ್ಕು ಐದು.
ಈಗ ನೀವು ಸೋನಾಲಿ ಕೋಳಿ ಅಂತಿದ್ದೀರಲ್ಲ, ಇದು ನಾಟಿ ಕೋಳಿ ತಾನೆ?
ನಾಟಿ ಕೋಳಿಗೆ ಇದು ಆಪೋಸಿಟ್ ಸರ್ ಇದು.
ಹಾಂ, ಅಂದರೆ
ಇವಾಗ ಗೌರ್ಮೆಂಟ್ ಬಂದು ನಾಟಿ ಕೋಳಿ ಅದನ್ನ ಒಂದು ಐದು ಆರು ಮಡ್ಕೋಬೋದು, ಅದು ಸಾಕ್ತಾರೆ, ಅದು ಊರುಗಳಲ್ಲಿ ಸರೋಗುತ್ತೆ. ಇದು ಬಂದು ಬಲ್ಕಾಗಿ ಸಾಕೋದಕ್ಕೆ ಇವಾಗ ಎಷ್ಟು ಬೇಕಾದರೂ ಸಪ್ಲೈ ಆಗಬೇಕಲ್ಲ ಸರ್. ಬೈಲರ್ ಥರ ಹೆಂಗೆ ಸಪ್ಲೈ ಮಾಡ್ತಾರೋ ಸೇಮ್ ಅದೇ. ಆದರೆ ಇದು ನಾಟಿ, ಅದು ಬೈಲರ್ ನಲ್ವತ್ತು ದಿವ್ಸಕ್ಕೆ ಬರುತ್ತೆ, ಇದು ಸೇಮ್ ಆರು ತಿಂಗಳಿಗೆ ಬರುತ್ತೆ.
ಹ್ಞೂ
ಮೊಟ್ಟೆ ಇಡೋದು ಆರು ತಿಂಗಳಾಗತ್ತೆ. ಇದು ಮೊಟ್ಟೆಗೆ ಬರೋಕ್ಕೆ ಸೇಮ್ ಊರಲ್ಲಿ ಹೆಂಗೆ ಬರುತ್ತೋ ಆರು ತಿಂಗಳಿಗೆ ಸೇಮ್ ಅದೇ ಟೈಮ್ ತಗೊಳ್ತದೆ.
ಹ್ಞೂ
ಆವಾಗ ನಾಟಿ ಕೋಳಿ ತಾನೇ ಆಗುತ್ತೆ. ಸೇಮ್ ನಾಟಿ ಕೋಳಿ, ಸೇಮ್ ಟೇಸ್ಟು
ಇದು ಎಷ್ಟು ವರ್ಷ ಇದಕ್ಕೆ ಆಯುಸ್ಸು ಇದರದ್ದು ಕೋಳಿದು?
ಸರ್. ಇದು ಒಂದು ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ. ಎರಡು ವರ್ಷಕ್ಕೆ ಎಷ್ಟು ಕೆ ಜಿ ಆಗುತ್ತೆ ವೆಯ್ಟ್?
ಎರಡು ವರ್ಷ ಆಯ್ತು. ಎರಡು ವರ್ಷ ಅಂದರೆ ಕೆ ಜಿ ವೆಯ್ಟ್ ಜಾಸ್ತಿ ಬರಲ್ಲ ಸರ್.
ಹಾಂ
ಮಿನಿಮಮ್ ನಾಟಿ ಕೋಳಿ ಹೆಂಗೆ ಬರುತ್ತೆ ಅಷ್ಟು ಬರುತ್ತೆ.
ಹ್ಞೂ
ಒಂದು ನಾನೂರು ಒಂದು ಮುನ್ನೂರು ಮೊಟ್ಟೆ ಕೋಳಿ, ಇದು ಒಂದು ಮುಕ್ಕಾಲಿಂದ ಎರಡೂವರೆವರೆಗೂ ಬರುತ್ತೆ,
ಎರಡೂವರೆ ಕೆ ಜಿವರೆಗೂ ಬೆಳೆಯುತ್ತೆ.
ಬೆಳೆಯುತ್ತದೆ ಹುಂಜ.
ಹ್ಞೂ ಹ್ಞೂ
ಅದಕ್ಕೆ ಮೇಲೆ ಹೋಗಲ್ಲ ಅದು.
ಸೇಮ್ ನಾಟಿ ಕೋಳಿ ಟೈಪ್.
ಸೇಮ್ ನಾಟಿ ಕೋಳಿನೇ ಒಂದು ಎರಡು ವರ್ಷ ಆಯುಸ್ಸಿರತ್ತೆ ಇದಕ್ಕೆ. ಹೆಂಗಂದ್ರೆ ಇವಾಗ ಆರು ತಿಂಗಳಿಗೆ ಮೊಟ್ಟೆ ಇಡಕ್ಕೆ ಬರುತ್ತೆ, ಇನ್ನು ಒಂದು ಹದಿನೈದು ತಿಂಗಳು ಅವಾಗೂ ಇಡುತ್ತೆ ಮೊಟ್ಟೆ, ಕಡಿಮೆ ಆಗತ್ತೆ
ಹ್ಞೂ
ಕಡಿಮೆ ಆಗತ್ತೆ, ಏನು ಫಾಲ್ಟ್ ಬರಲ್ಲ.
ಒಟ್ಟು ಮೊಟ್ಟೆ ಒಂದು ವರ್ಷಕ್ಕೆ ಕೋಳಿ ಇನ್ನೂರ ಮೂವತ್ತು ಮೊಟ್ಟೆ ಇಡುತ್ತೆ ಅಂತೀರ?
ಇನ್ನೂರ ಮೂವತ್ತು ಮೊಟ್ಟೆ ಪಕ್ಕ ಪಕ್ಕ.
ಪಕ್ಕ ಇಡುತ್ತೆ.
ನಲವತ್ತೈದು ಗ್ರಾಮ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದು ನಮ್ಮ ಹತ್ರ ಒಂದು ಇಪ್ಪತ್ತು ಗ್ರಾಮ್ ಇಡ್ತಾ ಇತ್ತು, ಆಮೇಲೆ ಮೂವತ್ತು ಗ್ರಾಮು ನಲವತ್ತೈದು ಗ್ರಾಮ್ ಬಂದಿದೆ ಇವಾಗ ಅಷ್ಟೇ. ಅದಕ್ಕೆ ಮೇಲೆ ಸೈಜ್ ಬರಲ್ಲ.
ಹ್ಞೂ
ಆದರೆ ಒಂದು ಇವಾಗ ಫಾರಂ ಮೊಟ್ಟೆ ಎರಡು ತಿನ್ನೋ ಅಷ್ಟೊತ್ತಿಗೆ ಒಂದು ತಿಂದರೆ ಗಟ್ಟಿ ಇರುತ್ತೆ. ಇವಾಗ ನಮ್ದು ಮುದ್ದೆ ರಾಗಿ ಮುದ್ದೆ ಹೆಂಗೆ ಗಟ್ಟಿ ಇರುತ್ತೆ, ಸೇಮ್ ಅದೇ ಕ್ವಾಲಿಟಿ ಇರುತ್ತೆ ಇದು. ಮೊಟ್ಟೆ ಮಾತ್ರ ಸೂಪರ್. ಎತ್ಕೊಂಡೋಗಿರೋರೆಲ್ಲ ಪದೇ ಪದೇ ಬರ್ತಾ ಇದ್ದಾರೆ,
ನೀವು ಮೊಟ್ಟೆನೂ ಕೂಡ ಮಾರಾಟ ಮಾಡ್ತೀರಾ?
ಮಾರ ಮಾಡ್ತಾ ಮಾಡ್ತಾ ಇದ್ದೀವಿ ನಾವು. ಇವಾಗ ಊರುಗಳಲ್ಲಿ ಹದಿನೈದು ರೂಪಾಯಿ ಕೊಡ್ತಾ ಇದ್ದಾರೆ, ನಾವು ಹದಿಮೂರು ರೂಪಾಯಿ ಕೊಡ್ತೀವಿ ಒಂದು ಮೊಟ್ಟೆ.
ಹ್ಞೂ ಅಂದರೆ ಚಿಲ್ಲರೆ ವ್ಯಾಪಾರಕ್ಕೆ,
ಚಿಲ್ಲರೆ ನಿಮ್ಗೆ ಎಷ್ಟು ಬೇಕಾದರೂ ಹತ್ತ ಇಪ್ಪತ್ತ ಐವತ್ತ ನೂರ ಸಾವಿರನ ಐನೂರ ಎಷ್ಟು ಬೇಕಾದರೂ ನಾವು ಕೊಡ್ತೀವಿ,
ಹೋಲ್ಸೇಲ್ ಕೂಡ ನೀವು ಕೊಡ್ತೀರಿ.
ಹ್ಞೂ ಕೊಡ್ತೀವಿ.
ಹ್ಞೂ ಅಂಗಡಿಯವರು ಅವರೆಲ್ಲ ಬಂದು ತಗೋತಾರ ಇಲ್ಲಿ?
ನಾವು ತಗೊತಾರೆ ಸರ್ ಅವರು.
ಏಜೆನ್ಸಿ ಅವ್ರು ಏನಾದ್ರು ತಗೋತಾರಾ?
ಏಜೆನ್ಸಿ ಅವ್ರು ಬರಲ್ಲ, ಊರುಗಳಲ್ಲಿ ಲೋಕಲ್ ಅವ್ರು ತಗೊತಾರೆ.
ಹ್ಞೂ
ಅಂಗಡಿಯವರು ಅಂಗಡಿನಲ್ಲಿ ಬೈಲರ್ ಯಾವ್ದು ಕಡಿಮೆ ಇರುತ್ತೆ ಅದು ತಿನ್ನಕ್ಕೆ ಹೋಗ್ತಾರೆ. ಇವಾಗ ಜಾಸ್ತಿ ಜನ ಈ ಕಾಯಿಲೆಗಳಿಗೆ ಏಟುಗಳು ಬಿದ್ದಿರೋರು ಆ ಥರ ತಗೊತಾರೆ. ನಮ್ಗೆ ಪದೇ ಪದೇ ಬೇಕಾಗತ್ತೆ, ನಮ್ಗೆ ವಾರಕ್ಕೆ ಒಂದು ಐವತ್ತು ನೂರು ಕೊಟ್ರಿ ಅಂತ ಬರ್ತಾ ಇರ್ತಾರೆ, ತಗೊಂಡೋಗ್ತಾರೆ.
ಹ್ಞೂ ಈಗ
ಏನು ಫಾಲ್ಟ್ ಇಲ್ಲ, ಅವರು ಇನ್ನೂ ನಮ್ಗೆ ಬೇಕಾಗತ್ತೆ, ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬರ್ತಾರೆ.
ಹ್ಞೂ ಈಗ ಸಾವಿರ ಕೋಳಿಲಿ ಎಷ್ಟು ಕೋಳಿಗಳು ಮೊಟ್ಟೆ ಇಡ್ತಾ ಇದ್ದಾವೆ ನಿಮ್ಮ ಫಾರಮಲ್ಲಿ?
ಕ್ವಾಲಿಟಿ ಚೆನ್ನಾಗಿದೆ. ಸಾವು ಇವಾಗ ನಮ್ಮಂದ್ರೆ ಒಂದು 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 ಐನೂರು ಮ ಕೋಳಿ ಮೊಟ್ಟೆ ಇಡ್ತಾ ಇರ್ತವೆ.
ಅಂದರೆ ಈಗ one day by day.
Day by day ಐನೂರು ಐನೂರು ಮೊಟ್ಟೆ ಬರುತ್ತೆ. ಒಂದು ದಿವಸ ಒಂದು ಬಿಟ್ಟು ಒಂದು ಮಡಗ್ತಾ ಇರುತ್ತೆ.
ಹಾಂ ಹಾಂ
ಡೈಲಿ ಮಡಗಲ್ಲ, ಯಾವ ಮೊಟ್ಟೆಗಳು ಮಡಗಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ಮಡಗ್ತಾ ಇರುತ್ತೆ.
ಹ್ಞೂ ಬರುತ್ತೆ. ಆಮೇಲೆ ಒಂದೊಂದ್ಸಲ ಎರಡು ದಿನನೂ ಕಂಟಿನ್ಯೂ ಇಡುತ್ತೆ, ಒಂದೊಂದು ದಿನ ಆ ಥರ ಆಗುತ್ತೆ.
ಹಾಂ ಕಂಟಿನ್ಯೂ ಇಡುತ್ತೆ. ಹಾಂ
ಒಟ್ಟು ಟೋಟಲ್ ಟೂ ಥರ್ಟಿ ಎಗ್ಸು ಒಂದು ವರ್ಷಕ್ಕೆ ಈ ಕೊಡುತ್ತೆ.
ಹಾಂ ಎಗ್ಸು ಹ್ಞೂ ಅದು ಪಕ್ಕ.
ಎಸ್ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇದೆ ನೋಡಿ. ಈ ನಂಬರ್ ಕೋಳಿ ಫಾರ್ಮ್ನ ಓನರ್ ಶಂಕರ್ ಅವ್ರದ್ದು. ಈ ಸೊನಾಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅನ್ನೋರು ಇವ್ರ ಹತ್ರ ಖರೀದಿ ಮಾಡ್ಬೋದು.
ಶೆಡ್ ಮಾಡಿ ಸಹ ಸಾಕ್ಬೋದು, ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಸಾಕೋರು ಮನೆ ಹತ್ರ ಕೂಡ ಸಾಕ್ಬೋದು. ಈಗ ಬೆಂಗಳೂರು ಸುತ್ತಮುತ್ತ ಇರೋರು ಈಸಿಯಾಗಿ ಇವ್ರ ಫಾರ್ಮ್ಗೆ ಭೇಟಿ ಕೊಡ್ಬೋದು, ಹೋಗಿ ನೋಡ್ಬೋದು, ಖರೀದಿ ಮಾಡ್ಬೋದು. ದೂರದವರು ಸಹಿತ ಇವ್ರಿಗೆ ಫೋನ್ ಮಾಡಿ ಮಾತಾಡ್ಕೊಂಡು ಅಡ್ರೆಸ್ ಕೇಳ್ಕೊಂಡು ಸ್ಥಳಕ್ಕೆ ಹೋಗಿ ಕೋಳಿಗಳನ್ನ ತಗೊಂಡ್ ಬರ್ಬೋದು. ಇವ್ರ ಊರ ಹೆಸರು ತಳಿ ಅಂತ, ತಮಿಳ್ನಾಡು ಬಾರ್ಡರ್ ಅಲ್ಲೇ ಇದೆ. ಆನೇಕಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ಬೆಂಗಳೂರಿಂದ ಒನ್ ಅವರ್ ಆಗುತ್ತೆ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಅವ್ರ ನಂಬರ್ ಇಲ್ಲೇನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಶಂಕರ್ ಅವರು ಮಾತಾಡ್ತಾರೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.